ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು bulls ಅಭಿಮಾನಿಗಳಿಗೆಲ್ಲ ಸಿಹಿ ಸುದ್ದಿ ಅಂತ ಹೇಳಬೇಕು. ನಮ್ಮ ಕನ್ನಡಿಗ ರಕ್ಷಿತ್ ಅವರು ಮಿಂಚಿದ್ದಾರೆ ಅಂತ ಹೇಳಬೇಕು, ಮತ್ತು ಅಭಿಷೇಕ್ ಅವರು ಕೂಡ ಮಿಂಚಿದ್ದಾರೆ ಅಂತ ಹೇಳಬೇಕು. ಹೊಸ ಆಟಗಾರ ಇವತ್ತು ಮಿಂಚಿದ್ದಾರೆ ಅಂತ ಹೇಳಬೇಕು. ಇವರಿಗೆ ಮುಂದಿನ ಮ್ಯಾಚ್ ಹೆಂಗಾರು ನಮ್ಮ bengaluru bulls play ಆಫ್ಗೆ ಹೋಗೋದಿಲ್ಲ ಈ ವರ್ಷ. ಆದರೆ ಹೊಸ ಆಟಗಾರರಿಗೆ ಚಾನ್ಸ್ ಕೊಡಿ, ಸ್ಟಾರ್ಟಿಂಗ್ ಸಂದಲ್ಲಿ ಇವರಿಗೆ ಚಾನ್ಸ್ ಕೊಡಿ ಅಂತ ಬಯಸೋಣ ಗುರು. ಯಾರ್ಯಾರು ಯಾವ ರೀತಿ ಆಟ ಆಡಿದ್ರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೋಡ್ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ bengaluru bulls ಇನ್ನೂ ಕೂಡ ಎರಡು ಮ್ಯಾಚ್ ಇದೆ ಅಂತ ಹೇಳಬೇಕು. ಪಿ ಕೆ ಸೆಂಟರ್ ಇನ್ನೂ ಕೂಡ ಎರಡು ಮ್ಯಾಚ್ ಆಡಬೇಕು. ದಬಂಗ್ದಲ್ಲಿ ಕೇಸರದ ಒಂದು ಹದಿನೇಳನೇ ತಾರೀಕು ಒಂದು ಆಡ್ತಾ ಅಂತಾರೆ, ಮತ್ತು ಅರೆನಾ ಶಾಸ್ತ್ರದ ಒಂದು ಇಪ್ಪತ್ತೊಂದನೇ ತಾರೀಕು ಒಂದು ಆಡ್ತಾರೆ ನಮ್ಮ bengaluru bulls ಅಂತ ಹೇಳಬೇಕು. ಅಲ್ಲಿಗೆ ಪಿ ಕೆ ಸೆಂಟನ್ನು ಮುಗೀತು ನಮ್ಮ bengaluru bulls ಪಾಲಿಗೆ ಅಂತ ಹೇಳ್ಬೇಕು. ಯಾಕಂದರೆ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದೆ ನಮ್ಮ bengaluru bulls, ಅಲ್ಲಿಗೆ ಪಯಣವನ್ನು ಎಂಡ್ ಮಾಡ್ತಾರೆ ಅಂತ ಹೇಳಬೇಕು. ನಮ್ಮ bengaluru bulls ಒಟ ಹೊಸ ಆಟಗಾರರಿಗೆ ಚಾನ್ಸ್ ಕೊಡಲಿ ಅಂತ ಬಯಸೋಣ. ನಮ್ಮ ಕನ್ನಡದ ರಕ್ಷಕ್ ಅವರು ಬೆಂಕಿಯಾಗಿ ಆಟ ಆಡಿದ್ರು ಅಂತ ಹೇಳಬೇಕು. ಎಷ್ಟು ಪಾಯಿಂಟ್ ತಗೊಂಡ್ರಪ್ಪ ಅಂತಂದರೆ ಗುರು, ಹದಿನೈದು ರೈಟ್ ಪಾಯಿಂಟ್ನ ತಗೊಂಡ್ರು ಅಂತ ಹೇಳ್ಬೇಕು. ಅಲ್ಲ, ಹದಿನಾರು ರೈಟ್ ಪಾಯಿಂಟ್ನ ತಗೊಂಡ್ರು ಅಂತ ಹೇಳ್ಬೇಕು ರಕ್ಷಕ್ ಅಂತ ಹೇಳಬೇಕು. ಮತ್ತು ಅಭಿಷೇಕ್ ಅವರು ಹನ್ನೊಂದು ರೈಟ್ ಪಾಯಿಂಟ್ನ ತಗೊಂಡ್ರು ಅಂತ ಹೇಳಬೇಕು. ಬೆಂಕಿಯಾಗಿ ಆಟ ಆಡಿದ್ರು ಇಬ್ಬರು ಕೂಡ ರೈಡರ್ಸ್ಗಳು ಅಂತ ಹೇಳಬೇಕು. ಮತ್ತು ಸುಶೀಲ್ ಅವರು ನಾಲ್ಕು ರೈಟ್ ಪಾಯಿಂಟು ಮತ್ತು ಎರಡು ಟ್ಯಾಕಲ್ ಪಾಯಿಂಟ್ ಮಾಡಿದ್ರು ಅಂತ ಹೇಳಬೇಕು. ಅಕ್ಷಿಕ್ ಅಕ್ಷಿತ್ ಅವರು ಎರಡು ರೈಟ್ ಪಾಯಿಂಟ್ ತಗೊಂಡಿದ್ರು ಅಂತ ಹೇಳಬೇಕು. ಮತ್ತು ಮೋನಾ ಅವರು ನಾಲ್ಕು ಟ್ಯಾಕಲ್ ಪಾಯಿಂಟ್ ತಗೊಂಡಿದ್ರು ಅಂತ ಹೇಳಬೇಕು. ಸೌರಭ್ ನಂದನ್ ಅವರು ಎರಡು ಟ್ಯಾಕಲ್ ಪಾಯಿಂಟು, ರಣ್ ಸಿಂಗ್ ಅವರು ಮೂರು ಟ್ಯಾಕಲ್ ಪಾಯಿಂಟು, ಸುರ್ಜಿತ್ ಅವರು ಎರಡು ಟ್ಯಾಕಲ್ ಪಾಯಿಂಟ್ ತಗೊಂಡಿದ್ರು ಅಂತ ಹೇಳಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಹೇಗಿತ್ತು ಮತ್ತು ವಿಕಾಸ್ ಭರತ್ ಅವರು ಇವತ್ತು ಪ್ರಾಕ್ಟೀಸಲ್ಲಿ ಆಡಲಿ ಅಂತ ಹೇಳಬೇಕು. ಇವತ್ತಿನ ಈ ಮ್ಯಾಚಲ್ಲಿ ಪ್ರಾಕ್ಟೀಸಲ್ಲಿ ಆಡಲಿ ಅಂತ ಹೇಳಬೇಕು ಗುರು. ಇವತ್ತಿನ ಆಟ ನಿಮ್ಗೆ ಯಾರು ಅಷ್ಟೇ ಯಾರ ಆಟ ಇಷ್ಟ ಅಂತ ಕನ್ಸ ಕಮೆಂಟ್ ಮಾಡಿ. ಮತ್ತು bengaluru bulls ಸ್ಟಾರ್ಟಿಂಗಲ್ಲಿ ನಿಮ್ಮ ಪ್ರಕಾರ ಮುಂದೆ ಬರೋ ಮ್ಯಾಚಲ್ಲಿ ಯಾರಿಗೆ ಇನ್ನೊಂದು ಹಬ್ಬದಲ್ಲಿ ಕೆಲಸ ಯಾರಿಗೆ ಚಾನ್ಸ್ ಕೊಡಬೇಕು ಅಂತ ನಿಮ್ಮ ಪ್ರಕಾರ ಅನ್ಸುತ್ತೆ ಅಂತ ಕಳಿಸ್ಲ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls. ಈ ಸಲ ಕಪ್ ನಮ್ದಲ್ಲ ಗುರು, ಒಳಕ್ಕಾಗೋದಿಲ್ಲ, ನೆಕ್ಸ್ಟ್ ವರ್ಷ ಕಪ್ ನಮ್ಮದೇ ಗುರು.